ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ಇಂದಿನ ಪವಾಡದಲ್ಲಿ ಕರ್ನಾಟಕದ ಹುಬ್ಬಳ್ಳಿಯ ಸುಧಾ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. 2 ವರ್ಷಗಳ ಹಿಂದೆ ನಾನು ಹಾಸಿಗೆ ಹಿಡಿದಿದ್ದೆ ಮತ್ತು ದೈನಂದಿನ ಚಟುವಟಿಕೆಗಳನ್ನು ಸಹ ಮಾಡಲು ಸಾಧ್ಯವಾಗದೆ ನಾನು ಕುಗ್ಗಿದ್ದೆ ಮತ್ತು ಖಿನ್ನತೆಗೆ ಒಳಗಾಗಿದ್ದೆ. ವೈದ್ಯರು ಭರವಸೆ ಕಳೆದುಕೊಂಡರೂ ನಾನು ಮುಕ್ತಿ ಮೋಕ್ಷ ದರ್ಶನದಲ್ಲಿ ಶ್ರೀ ಪರಂಜ್ಯೋತಿಯನ್ನು ಪ್ರಾರ್ಥಿಸಿದೆ. ತರಗತಿಗಳಿಗೆ, ಬೆಳಗಿನ ಕಾನ್ಫರೆನ್ಸ್ಗಳಲ್ಲಿ ಭಾಗವಹಿಸಿದೆ ಮತ್ತು ನಿಯಮಿತವಾಗಿ ಸೋಮವನ್ನು ತೆಗೆದುಕೊಂಡೆ. 2 ತಿಂಗಳೊಳಗೆ ನಾನು ಚೇತರಿಸಿಕೊಳ್ಳಲು ಪ್ರಾರಂಭಿಸಿದೆ. ವಾಕರನ್ನು ಬಳಸುವುದರಿಂದ ಈಗ ನಡೆಯಲು ಮತ್ತು ನನ್ನ ದಿನನಿತ್ಯದ ಚಟುವಟಿಕೆಗಳನ್ನು ಮಾಡಲು ಸಾಧ್ಯವಾಗುತ್ತಿದೆ. ನಮ್ಮೆಲ್ಲರಿಗೂ ಮತ್ತು ನನ್ನ ಚೇತರಿಕೆಯ ಭರವಸೆಯನ್ನು ಕಳೆದುಕೊಂಡಿದ್ದ ವೈದ್ಯರಿಗೂ ಇದು ಆಶ್ಚರ್ಯಕರವಾಗಿತ್ತು. ನನಗೆ ಹೊಸ ಜೀವನವನ್ನು ನೀಡಿದ ಶ್ರೀ ಪರಂಜ್ಯೋತಿಯವರಿಗೆ ನಾನು ತುಂಬ ಕೃತಜ್ಞಳಾಗಿದ್ದೇನೆ.